ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಅಂದರೆ ಡಿಸೆಂಬರ್ 5ರಂದು ತೆರೆ ಕಾಣುವ ಸಿನಿಮಾಗಳು ಯಾವ್ಯಾವುದು, ಅದನ್ನು ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕಾದ್ರೆ ಆ ಸಿನಿಮಾಗಳಲ್ಲಿ ಅಂಥ ಸತ್ವ ಏನಿದೆ ಅನ್ನೋ ವಿಷಯದ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಹುಟ್ಟಿಸುವಂಥ ಕೆಲವೊಂದು ವಿಷಯಗಳನ್ನ ನಾನು ಮಾತಾಡ್ತಾ ಇದ್ದೀನಿ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದೆ ಅಂತ ನೋಡೋದಾದ್ರೆ ನೋಡಿ, ಕನ್ನಡದಲ್ಲಿ 4 ಸಿನಿಮಾ, Hindi ಯಲ್ಲಿ 1, Telugu ನಲ್ಲಿ 3, Tamil ಲ್ಲಿ 8, Malayalam ಲ್ಲಿ 7, ಇಂಗ್ಲಿಷಲ್ಲಿ 1, ಒಟ್ಟು 24 ಸಿನಿಮಾಗಳು ಈ ವಾರ ಅಂದ್ರೆ ಡಿಸೆಂಬರ್ 5ಕ್ಕೆ ತೆರೆ ಕಾಣ್ತಾ ಇದೆ. ಒಂದೊಂದಾಗಿ ನೋಡೋದಾದ್ರೆ ಕನ್ನಡದಲ್ಲಿ ಚಿತ್ರಲಹರಿ ಅನ್ನುವಂಥ ಒಂದು ಸಿನಿಮಾ. ಚಿತ್ರಲಹರಿ ಅಂತ ನಿಮಗೆ ಈ ಚಿತ್ರಮಂಜರಿ ಅನ್ನೋ ಹೆಸರು ನೀವು ಈ ದೂರದರ್ಶನದ ಹಿಂದೆ ಕಾರ್ಯಕ್ರಮ ಬರ್ತಾ ಇತ್ತಲ್ವಾ ಪ್ರತಿ ವಾರ ಸಿನಿಮಾದ ಹಾಡುಗಳು, ಅದು ನೆನಪಾಯಿತು ಈ ಸಿನಿಮಾದ ಹೆಸರನ್ನು ನೋಡಿದಾಗ. ಇದು ಚಿತ್ರಮಂಜರಿ ಅಲ್ಲ, ಚಿತ್ರಲಹರಿ ಅನ್ನುವಂಥ ಒಂದು ಸಿನಿಮಾ. ಬನ್ನಿ, ಏನಿದೆ ಈ ಸಿನಿಮಾದಲ್ಲಿ ಅಂದ್ರೆ ಇದೊಂದು ರೊಮ್ಯಾಂಟಿಕ್ ಸಸ್ಪೆನ್ಸ್ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಇದೊಂದು 2 ಕಥೆಗಳ ಸುತ್ತ ಹೆಣೆದ ಸಿನಿಮಾ, ಆದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಒಂದೇ. ಆಶ್ಚರ್ಯ ಅನ್ಸುತ್ತಲ್ವಾ? ಹೌದು, ಕರೋನಾ ಸಮಯದಲ್ಲಿ ಸಿದ್ಧವಾದಂತ ಕಥೆ ಇದು. ಚೈತ್ರ ಕಿವಿ ಕೇಳದ ಹುಡುಗಿ, ಅದು ಹೌದೇ ಅಂತ ಕಂಡು ಹಿಡಿಯೋದಕ್ಕೆ ಪಡೋ ಸಾಹಸದಲ್ಲಿ ಲಕ್ಕಿ. ಈ ಮಧ್ಯದಲ್ಲಿ ಲಹರಿಯ ಪ್ರಣಯ ಇದ್ದಕ್ಕಿದ್ದಂತೆ ಚೈತ್ರ ಕಣ್ಮರೆಯಾಗತ್ತೆ. ಇವೆಲ್ಲ ಗೋಜಲುಗಳ ಕೊನೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಉತ್ತರ ಸಿಗುತ್ತೆ. ಪ್ರೀತಿ, ಆಕ್ಷನ್, ಸೆಂಟಿಮೆಂಟ್, ಹೀಗೆ ನೋಡುಗರಿಗೆ ಬೇಕಾದ ಎಲ್ಲವೂ ಈ ಸಿನಿಮಾದಲ್ಲಿದೆ. ಕೇಸರಿ ನಂದನ್ ಸಿನಿ ಕ್ರಿಯೇಷನ್ಸ್ ಲಾಂಛನದಲ್ಲಿ ಬಿಡುಗಡೆ ಆಗ್ತಾ ಇರತಕ್ಕಂಥ ಈ ಎರಡನೇ ಸಿನಿಮಾವನ್ನ ನವನೀತ್ ಲಕ್ಷ್ಮಿ ನಿರ್ಮಾಣ ಮಾಡಿದ್ದಾರೆ. KR Suresh ನಿರ್ದೇಶನ ಮಾಡಿದ್ದಾರೆ. ವರುಣ್ ದೇವಯ್ಯ ಹಾಗೂ ಶ್ರೀಕಾಂತ್ ಶ್ರೀಕಿ ನಾಯಕನಾಗಿ ಅಭಿನಯಿಸಿದ್ರೆ, ಗಾನವಿ ಸುರೇಶ್ ಹಾಗೂ ಹರ್ಷಿತಾ ನಾಗರಾಜ್ ನಾಯಕಿಯಾಗಿದ್ದಾರೆ. ಸತೀಶ್ ಸಂಗೀತವನ್ನ ಸತೀಶ್ ಬಾಬು, ಛಾಯಾಗ್ರಹಣವನ್ನ ಕೆ ಸೆಂಥಿಲ್ ಕುಮಾರ್, ಸಂಕಲನವನ್ನ ಶಿವಪ್ರಸಾದ್ ಯಾದವ್, ಸಹ ನಿರ್ದೇಶಕರಾಗಿ ರಾಜೇಶ್ ಬೀರಬ್ಬಿ, ದೀಪಕ್ ಎಸ್ ಆವಂದಕರ್ ಅವರು ಮಾಡಿದ್ದಾರೆ. ಇನ್ನು ತಾರಾಗಣದಲ್ಲಿ ವರುಣ್ ದೇವಯ್ಯ, ಗಾನವಿ ಸುರೇಶ್, ಶ್ರೀಕಾಂತ್ ಶ್ರೀಕಿ, ಹರ್ಷಿತಾ ನಾಗರಾಜ್, ಸೂರ್ಯ ಕೃಷ್ಣ, ಎಸ್ ಶ್ರೀನಾಥ್, ಪ್ರದೀಪ್ ಪ್ರಕಾಶ್ ಇವರೆಲ್ಲರೂ ಕೂಡ ಅಭಿನಯ ಮಾಡಿದ್ದಾರೆ. ನಾವು ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ಸಿನಿಮಾ ಬೆಸ್ಟ್ ಆಫ್ ಲಕ್ ನಾವು ಹೇಳಿ ಅದು ಯಶಸ್ವಿ ಆಗ್ಬೇಕಂದ್ರೆ ನೀವು ಮಾಡಬೇಕಾಗಿರೋದೇನು, ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾ ನೋಡಬೇಕು. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಧರ್ಮಂ ಅನ್ನುವಂಥ ಒಂದು ಸಿನಿಮಾ. ಧರ್ಮಂ ನೋಡಿ, ಒಂದು ಬಹಳ ಸೂಕ್ಷ್ಮವಾದ ವಿಷಯ ಇಲ್ಲಿ ಏನಂದ್ರೆ, ಈ ಧರ್ಮದ ಬಗ್ಗೆ ಏನಾದರೂ ಟಚ್ ಮಾಡಿದ್ರೆ ಒಂದು ಸೆನ್ಸೇಷನ್ ವಿಷಯ ಇದು. ಈ ನಡುವೆ ಒಂದು ಸಣ್ಣ ಸಣ್ಣ ವಿಷಯಗಳಲ್ಲೂ ಕೂಡ ಒಂದು ತಡೆದುಕೊಳ್ಳಲಾರದಂತಹ ವಿರೋಧಗಳು ವ್ಯಕ್ತವಾಗ್ತಾ ಇದ್ದಾವೆ. ಹೀಗಾಗಿ ನಾವು ಇಲ್ಲಿ ಏನ್ ಮಾಡಬೇಕು, ಯಾಕೆ ಈ ಸಿನಿಮಾದಲ್ಲಿ ಈ ಒಂದು ವಿಷಯವನ್ನ ತಗೊಂಡಿದ್ದಾರೆ ಅಂತ ನೋಡೋದಾದ್ರೆ ನೋಡಿ, ಜಾತಿ ಮತ್ತು ಹಿಂದೂ ಧರ್ಮದ ಹಿನ್ನೆಲೆ ಇಟ್ಕೊಂಡಿರುವಂತ ಸಿನಿಮಾ ಇದು. ಹಿಂದುತ್ವ ಉಳಿಬೇಕು, ಅದನ್ನ ಎತ್ತಿ ಹಿಡಿಯೋ ಕೆಲಸ ಆಗ್ಬೇಕು. ಮೇಲು ಕೀಳಿನಿಂದ ನಮ್ಮ ಧರ್ಮ ಹೇಗೆ ಸೊರಗ್ತಾ ಇದೆ ಅನ್ನೋದರ ಸುತ್ತ ಹೆಣೆದಂತ ಒಂದು ಸೂಕ್ಷ್ಮವಾದ ಕಥೆ. ಜಾತಿಯಲ್ಲಿ ಹಿಂದುಳಿಯೋದಲ್ಲ, ಜೀವನದಲ್ಲಿ ಮುಂದೆ ಬರದಂತೆ ನೋಡ್ಕೊಳ್ಬೇಕು. ಇಲ್ಲಿ ನ್ಯಾಯ, ನೀತಿ, ಧರ್ಮಕ್ಕೆ ಬೆಲೆ ಇಲ್ಲ. ಅವನ ಉಸಿರಾಡೋಕೆ ಬಿಟ್ರೆ ನಮ್ಗೆ ತೊಂದರೆ. ಧರ್ಮ ಉಳಿಬೇಕಂದ್ರೆ ನಿನ್ ಜಾತಿ ಸಾಯ್ಲೇಬೇಕು ಅನ್ನುವಂಥ ಖಡಕ್ ಸಂಭಾಷಣೆ ಇರೋ ಟ್ರೈಲರ್ನಲ್ಲಿ ಶೋಷಣೆ, ದಬ್ಬಾಳಿಕೆ ಸೇರಿದಂತೆ ಆಕ್ಷನ್ ಸನ್ನಿವೇಶವನ್ನು ಹದಗಳಿಸಿ ಕಟ್ಟಿಕೊಡಲಾಗಿದೆ. ಎಸ್.ಕೆ. ರಾಮಕೃಷ್ಣ ಅವರು ನಿರ್ಮಾಣ ಮಾಡಿ ಒಂದು ಪಾತ್ರದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ನಗೆಮುಖ ಅಕ್ಕಿ ಆಲೂರು ಅವರು ನಿರ್ದೇಶನ ಮಾಡಿದ್ದಾರೆ. ಸಾಯಿ ಶಶಿಕುಮಾರ್ ನಾಯಕನಾಗಿ, ವಿರಾಣಿಕಾ ಶೆಟ್ಟಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಛಾಯಾಗ್ರಹಣವನ್ನ ನಾಗಶೆಟ್ಟಿ ಮಾಳಗಿ, ಸಂಕಲನವನ್ನ ಹರೀಶ್ ಕೊಮ್ಮೆ, ವಿನೋದ್ ಕುಮಾರ್ ಆರ್ ಅವರು ಮಾಡಿದ್ದಾರೆ. ಸಂಗೀತವನ್ನ ಸ್ವಾಮಿನಾಥ್ ಆರ್ ಹಾಗೂ ಸರವಣ ಸುಬ್ರಹ್ಮಣ್ಯನ್. ತಾರಾಗಣದಲ್ಲಿ ಸಾಯಿ ಶಶಿಕುಮಾರ್, ವಿರಾಣಿಕಾ ಶೆಟ್ಟಿ, ಅಶೋಕ್ ಹೆಗ್ಡೆ, ಭೀಷ್ಮರಾಮಯ್ಯ, ಎಸ್.ಕೆ. ರಾಮಕೃಷ್ಣ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಕೇಳ್ಕೊಳ್ತೀವಿ. ಆದ್ರೆ ನೀವು ಕೂಡ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನನ್ನ ವಿನಂತಿ. ಇನ್ನ ಕೆಂಪು, ಹಳದಿ, ಹಸಿರು ಅನ್ನುವಂಥ ಒಂದು ಸಿನಿಮಾ. ಈ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಈ ಕೆಂಪು, ಹಳದಿ, ಹಸಿರು ಈ ಬಣ್ಣಗಳು ಈ ಟ್ರಾಫಿಕ್ ಲೈಟ್ ಸಿಗ್ನಲ್ ಅಲ್ಲಿ ಇರುತ್ತೆ. ನಿಮ್ಗೆ ಆ ಪೋಸ್ಟರ್ ಅಲ್ಲೂ ಕೂಡ ಅದೇ ಇದೆ. ಕೆಂಪು, ಹಳದಿ ಮತ್ತು ಹಸಿರು ಈ ಟ್ರಾಫಿಕ್ ಸಿಗ್ನಲ್ ಇದೆ. ಒಬ್ರು ಹೆಲ್ಮೆಟ್ ಹಾಕೊಂಡಿದ್ದಾರೆ ಅಲ್ವಾ, ಗಾಡಿ ಓಡಿಸ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೂ ಅದಕ್ಕೂ ಏನಾದ್ರೂ ಒಂದು ಸಂಬಂಧ ಇದೆಯಾ? ಈ ಒಂದು ಅದನ್ನ ಯಾವ ರೀತಿಯಾಗಿ ಅವರು ಅದನ್ನ ಇಲ್ಲಿ ಜೋಡಿಸಿದ್ದಾರೆ ಅಂತ ನೋಡೋದಾದ್ರೆ ನೋಡಿ, ಇದೊಂದು ಕಾಮಿಡಿ ಥ್ರಿಲ್ಲರ್ ಸಿನಿಮಾ. ದೊಡ್ಡ ಶ್ರೀಮಂತನಾಗಿದ್ರು ಸೂಪರ್ ಮಾರ್ಕೆಟ್ ಉದ್ಯೋಗಿಯೊಬ್ಬ ಮಧ್ಯಮ ವರ್ಗದ ಜೀವನವನ್ನ ನಡೆಸ್ತಾ ಇರ್ತಾರೆ. ನಿಗೂಢ ಮಾಸ್ಟರ್ ಮೈಂಡ್ ವ್ಯಕ್ತಿಯೊಬ್ಬ ಈತ ಹಾಗೂ ಈತನ ಸ್ನೇಹಿತರನ್ನ ಅಪಾಯಕಾರಿ ಬಲೆಗೆ ಎಳೆದೊಯ್ತಾನೆ. ತನ್ನ ಕೆಲಸವನ್ನ ಕಾರ್ಯಗತಗೊಳಿಸಲು ಇವರನ್ನ ಒತ್ತಾಯಿಸ್ತಾನೆ. ಅದೊಂದು ಪ್ರತಿ ಹೆಜ್ಜೆಯು ಎಚ್ಚರದಿಂದಿರಬೇಕಾದಂತಹ ಕೆಲಸ. ಹಾಗಾದ್ರೆ ಏನೇ ಕೆಲಸ? ಅವರು ಆ ನಿಗೂಢ ವ್ಯಕ್ತಿಯನ್ನ ಅನಾವರಣಗೊಳಿಸ್ತಾರಾ? ಬಣ್ಣಗಳ ಹೆಸರು ಏನನ್ನ ಸೂಚಿಸ್ತದೆ? ಉತ್ತರಕ್ಕಾಗಿ ನೀವು ಸಿನಿಮಾ ನೋಡಬೇಕು. ಸನ್ರೈಸ್ ಎಂಟರ್ಟೈನ್ಮೆಂಟ್ ಅಂಡ್ ಫಿಲ್ಮ್ಸ್ ಲಾಂಛನದಡಿಯಲ್ಲಿ ಪ್ರಸಾದ್ ಕುಮಾರ್ ನಾಯಕ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರಸಾದ್ ಇರ್ಲಾ ಹಾಗೂ ಹರೀಶ್ ದಸ್ಮಾನ್ ನಿರ್ಮಾಣದಲ್ಲಿ ಕೈ ಜೋಡಿಸಿದ್ದಾರೆ. ಮಣಿ ಎಜೆ ಕಾರ್ತಿಕೇಯನ್ ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ವಿಕಾಸ್ ವಿಶ್ವಕರ್ಮ, ಛಾಯಾಗ್ರಹಣವನ್ನ ಮಂಜುನಾಥ್ ನಾಯಕ್. ತಾರಾಗಣದಲ್ಲಿ ಶ್ರೀಹಾನ್, ದೀಪಕ್, ದಿವ್ಯಾ ಸುರೇಶ್, ಶೈಲಶ್ರೀ ಮುಲ್ಕಿ, ಅರವಿಂದ್ ಬೋಳಾರ್, ವಿಜಯ್ ಕುಮಾರ್ ಚಿಂದೋಡಿ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನು ಮುಂದಿನ ಸಿನಿಮಾ ವಿಶ್ವರೂಪಿ ಶ್ರೀವಾಸವಿ ಅಂತ. ಇದರ ಪೋಸ್ಟರ್ ನಮಗೆ ಸಿಕ್ಕಿಲ್ಲ. ಇದು ಭಕ್ತಿ ಪ್ರಧಾನವಾದಂತಹ ಒಂದು ಸಿನಿಮಾ. ವಿಶ್ವರೂಪಿಣಿ ಶ್ರೀ ವಾಸವಿಯ ಕಥೆ ಇದು. ವೈಶ್ಯ ಸಮುದಾಯದ ದಾರಿದೀಪವಾದ ವಾಸವಿ ಕನ್ನಿಕಾ ಪರಮೇಶ್ವರಿಯಾಗಿ ದೇವಿ ಪಾರ್ವತಿಯ ಅವತಾರ. ಪ್ರಾಚೀನ ಕಾಲದಲ್ಲಿ ಅವಳ ಶಕ್ತಿ ಮತ್ತು ಧರ್ಮದ ಆಧ್ಯಾತ್ಮಿಕ ಪಯಣವನ್ನ ಈ ಸಿನಿಮಾದಲ್ಲಿ ವಿವರಣೆ ಮಾಡಿದ್ದಾರೆ. ವಿಕ್ರಮ್ ಕೆವಿ ಈ ಸಿನಿಮಾವನ್ನ ನಿರ್ಮಿಸಿದ್ದು, ವೇಮಗಲ್ ಜಗನ್ನಾಥರಾವ್ ಅವರು ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ BM Prasad, ಹಾಡುಗಳು ಅನ್ನಪೂರ್ಣ ಶ್ರೀಕಾಂತ್, ಸಿಂಧು ನಾಗೇಶ್, ವೈಷ್ಣವಿ ಸುರೇಶ್, ಛಾಯಾಗ್ರಹಣವನ್ನ ಸಾಗರ್ ನೆಲಮನೆ, ಸಂಕಲನವನ್ನ ಶಿವರಾಜ್ ಮೇಹು ಹಾಗೂ ತಾರಾಗಣದಲ್ಲಿ ರೋಹಿತ್ ನಾಗೇಶ್, ಅಮೃತ ಮೂರ್ತಿ, ಆರ್ಯನ್ BS, Sunil Banavasi, Priya Kesari ಹಾಗೂ ಹೇಮಾದತ್ತ ಅವರು ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನ ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ Hindi ಯಲ್ಲಿ ಒಂದು ಸಿನಿಮಾ ಧುರಂಧರ್ ಅನ್ನುವಂಥ ಒಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಆದಿತ್ಯ ಧರ್ ಅವರು ನಿರ್ಮಿಸಿ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ರಣವೀರ್ ಸಿಂಗ್, ಸಂಜಯ್ ದತ್, ಅಕ್ಷಯ್ ಖನ್ನಾ, ಆರ್ ಮಾಧವನ್ ಅವರು ಅಭಿನಯಿಸಿದ್ದಾರೆ. Telugu ಸಿನಿಮಾಗಳು 3. ಅಖಂಡ 2 ತಾಂಡವಂ ಅನ್ನುವಂಥ ಒಂದು ಈ Telugu ಮೂಲ Telugu ಭಾಷೆಯಲ್ಲಾದರೂ ಕೂಡ ಕನ್ನಡ, Tamil, Malayalam ಹಾಗೂ Hindi ಭಾಷೆಯಲ್ಲಿ ಕೂಡ ಇದು ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಸಿನಿಮಾ. ಬೋಯಪತಿ ಸೇತು ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ನಂದಮೂರಿ ಬಾಲಕೃಷ್ಣ ಅವರು ಅಭಿನಯಿಸಿದ್ದಾರೆ. ವೈಲೆಂಟ್ ರೋಸ್ ಅನ್ನುವಂತಹ ಆಕ್ಷನ್ ರೊಮ್ಯಾಂಟಿಕ್ ಥ್ರಿಲ್ಲರ್ ಇದೀಗಾಗಲೇ ರಿಲೀಸ್ ಆಗಿದೆ. ಅಂದ್ರೆ ನಿನ್ನೆ ರಿಲೀಸ್, ಅಂದ್ರೆ ಡಿಸೆಂಬರ್ 2ಕ್ಕೆ ಈಗಾಗಲೇ ತೆರೆ ಕಂಡಿದೆ. ಯವದಿ ಸಿನಿಮಾಕಿ ವಾದೆ ಹೀರೋ ಅನ್ನುವಂಥ ಆಕ್ಷನ್ ಕಾಮಿಡಿ ರೊಮ್ಯಾಂಟಿಕ್ ಇದು ಡಿಸೆಂಬರ್ 7ಕ್ಕೆ ತೆರೆ ಕಾಣ್ತಾ ಇದೆ. ಇನ್ನ Tamil ಸಿನಿಮಾಗಳು 8. Game of loans, Kannagi Nagara, Konja Naal Poru Thalaiva, Sara, Galatta family, lockdown, Suppan, Savi ಅನ್ನುವಂತಹ ಒಟ್ಟು 8 ಸಿನಿಮಾಗಳು ತಮಿಳಲ್ಲಿ ತೆರೆ ಕಾಣ್ತಾ ಇದ್ದಾವೆ. Malayalam ಲ್ಲಿ 7 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕಲಂ ಕಾವಲ್ ಅನ್ನುವಂತಹ ಆಕ್ಷನ್ ಕ್ರೈಮ್ ಮಿಸ್ಟ್ರಿ ಥ್ರಿಲ್ಲರ್ ಇದು ಡಿಸೆಂಬರ್ 5ಕ್ಕೆ ತೆರೆ ಕಾಣ್ತಾ ಇದೆ. ಜತಿನ್ ಕೆ ಜೋಸ್ ನಿರ್ದೇಶನದ ಈ ಸಿನಿಮಾವನ್ನ Malayalam ಹೆಸರಾಂತ ಸ್ಟಾರ್ ಮಮ್ಮೂಟಿ ನಿರ್ಮಾಣ ಮಾಡಿ ಮುಖ್ಯ ಪಾತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಧೀರನ್ ಅನ್ನುವಂತಹ ಒಂದು ಮಿಸ್ಟ್ರಿ ಥ್ರಿಲ್ಲರ್, ಮಧುರಾ ಕನಕ್ಕು ಅನ್ನುವಂತಹ ಸಿನಿಮಾ ಇದು ಡಿಸೆಂಬರ್ 4ಕ್ಕೆ ತೆರೆ ಕಾಣ್ತಾ ಇದೆ. ರಾಚೆಲ್ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್ ಡಿಸೆಂಬರ್ 6ಕ್ಕೆ ತೆರೆ ಕಾಣ್ತಾ ಇದೆ. ಪೊಂಗಲ್ ಅನ್ನುವಂತಹ action comedy thriller, the raid ಅನ್ನುವಂತಹ ಥ್ರಿಲ್ಲರ್ ಹಾಗೂ ಖಜುರಾಹೋ ಡ್ರೀಮ್ ಅನ್ನುವಂತಹ ಒಂದು ಅಡ್ವೆಂಚರ್ ಸಿನಿಮಾ ತೆರೆ ಕಾಣ್ತಾ ಇದೆ. ಒಟ್ಟು 7 Malayalam ಸಿನಿಮಾಗಳು ಡಿಸೆಂಬರ್ 5ರ ಆಸುಪಾಸಿನಲ್ಲಿ 4, 5, 6 ಈ ರೀತಿಯಾಗಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ಇಂಗ್ಲಿಷ್ನಲ್ಲಿ ಒಂದೇ ಒಂದು cinema Five Nights at Freddy's 2 ಅನ್ನುವಂಥ ಒಂದು ಹಾರರ್ ಥ್ರಿಲ್ಲರ್ ಸಿನಿಮಾ ತೆರೆ ಕಾಣ್ತಾ ಇದೆ. ಇಲ್ಲಿಗೆ ಒಟ್ಟು ಈ ವಾರ ತೆರೆ ಕಾಣ್ತಾ ಇರೋದು 24 ಸಿನಿಮಾಗಳು. ಈ ಎಲ್ಲ ಸಿನಿಮಾಗಳಿಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಚಿತ್ರ ಪ್ರೇಮಿಗಳಾದ ನೀವು ಚಿತ್ರವನ್ನ OTT, ಟಿವಿಗಳಲ್ಲಿಗಿಂತ ಹೆಚ್ಚಾಗಿ ಚಿತ್ರೋದ್ಯಮ ಉಳಿಸುವುದಕ್ಕಾಗಿ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ. ಮತ್ತೊಂದು ಮುಖ್ಯವಾದ ಘಟ್ಟ ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೇಳಿದ್ವಿ. ಭಾರತೀಯ ಚಲನಚಿತ್ರ ಸಂಗೀತ ಲೋಕದಲ್ಲಿ ಅತಿ ದೊಡ್ಡ ಹೆಸರು ಮಾಡಿದ ಸಂಗೀತ ನಿರ್ದೇಶಕರ ಮೂಲ ಹೆಸರು ಜ್ಞಾನದೇಶಿಕನ್ ಅಂತ. ಹಾಗಾದ್ರೆ ಅವರು ನಮ್ಗೆ ಯಾವ ಹೆಸರಿನಿಂದ ಪರಿಚಿತರು ಆಗಿದ್ದಾರೆ ಅನ್ನೋ ಒಂದು ವಿಷಯವನ್ನ ನಾವು ಕೇಳಿದ್ವಿ. ಇದಕ್ಕೆ ಉತ್ತರವನ್ನು ನೋಡೋಣ. ಜ್ಞಾನದೇಶಿಕನ್ ಎಂಬ ಮೂಲ ಹೆಸರಿನ ಭಾರತೀಯ ಸಂಗೀತ ಲೋಕದಲ್ಲಿಯ ಅಗ್ರಗಣ್ಯ, ಎಲ್ಲರಿಗೂ ಚಿರಪರಿಚಿತರಾದವರು ಇಳೆಯರಾಜ ಅವರು. ಚಲನಚಿತ್ರ ಸಂಯೋಜಕ, ಗಾಯಕ, ಗೀತ ಸಾಹಿತಿಯಾಗಿ ಅವರು ಪ್ರಸಿದ್ಧರಾಗಿದ್ದಾರೆ. ಇವರು ರಾಯಲ್ ಫಿಲ್ ಹಾರ್ಮೋನಿಕ್ ಆರ್ಕೆಸ್ಟ್ರಾ ಸ್ವರಮೇಳವನ್ನು ಸಂಯೋಜಿಸಿದ ಭಾರತದ ಮೊದಲ ಸಂಗೀತಗಾರರು. ಲಂಡನ್ನಿನ ಟ್ರಿನಿಟಿ ಕಾಲೇಜ್ ಆಫ್ ಮ್ಯೂಸಿಕ್ನ ಸ್ವರ್ಣ ಪದಕ ವಿಜೇತರು. Tamil, ಕನ್ನಡ, Malayalam, Telugu, Hindi ಹಾಗೂ ಮರಾಠಿ ಚಿತ್ರರಂಗಗಳಲ್ಲಿ ಸಂಗೀತ ಸಂಯೋಜನೆ ಮತ್ತು ಗೀತ ರಚನೆಯನ್ನು ಮಾಡಿದ್ದಾರೆ. ಇಳೆಯರಾಜ Tamil, Telugu, ಕನ್ನಡ, ಮರಾಠಿ ಸೇರಿದಂತೆ ಸುಮಾರು 10,000ಕ್ಕೂ ಅಧಿಕ ಗೀತೆಗಳಿಗೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಸಂಗೀತದಲ್ಲಿ ಅಪಾರ ಪ್ರತಿಭೆ ಹೊಂದಿದ್ದ ಇಳೆಯರಾಜ ಗಡಿಗೂ ಮೀರಿದ ಸಾಧನೆ ಮಾಡಲು ಸಾಧ್ಯ ಆಯಿತು. ಅವರ ಅಗಾಧ ಪ್ರತಿಭೆಯೇ ಅವರನ್ನ ಸಂಗೀತ ಲೋಕದ ರಾಜನನ್ನಾಗಿ ಮಾಡಿದೆ. ಆರೋಹಣ ಸ್ವರಗಳಲ್ಲಿ ಮಾತ್ರ ಹಾಡನ್ನು ರಚಿಸಿದ ಏಕೈಕ ಸಂಗೀತಗಾರ ಅಂದ್ರೆ ನಮ್ಮ ಇಳೆಯರಾಜ ಅವರು. ಚಿತ್ರ ಸಂಗೀತ ಲೋಕದ ಮಹಾನ್ ಸಾಧಕರಾದ ಇಳೆಯರಾಜ ಅವರು ಜೂನ್ 2, 1943ರಲ್ಲಿ ತಮಿಳುನಾಡಿನ ಥೇಣಿ ಜಿಲ್ಲೆಯ ಪೈನಂಪುರ್ನಲ್ಲಿ ಹುಟ್ಟಿದವರು. ಇಳೆಯರಾಜ ಅವರು ಹುಟ್ಟಿದ್ದು ಜೂನ್ 3ರಂದು. ಆದರೆ ಅವರು ಜೂನ್ 2ರಂದು ತಮ್ಮ ಜನ್ಮ ದಿನಾಚರಣೆಯನ್ನು ಆಚರಿಸಿಕೊಳ್ತಾರೆ. ಇದಕ್ಕೆ ಕಾರಣ ದಿವಂಗತ ಮಾಜಿ CM M Karunanidhi ಅವರು. ಇಳೆಯರಾಜ ಅವರಿಗೆ ಇಸೈಜ್ಞಾನಿ ಎನ್ನುವಂತಹ ಬಿರುದನ್ನ ದಯಪಾಲಿಸಿದ್ದು ಕಲೈನಾರ್ ಕರುಣಾನಿಧಿಯೇ. ಹೀಗಾಗಿ ಕರುಣಾನಿಧಿ ಜನ್ಮದಿನವಾದ ಜೂನ್ 2ರಂದೇ ಇಳೆಯರಾಜ ತಮ್ಮ ಜನ್ಮದಿನವನ್ನು ಆಚರಿಸಿ ಸಂಭ್ರಮಿಸಿಕೊಳ್ತಾರೆ. ತಂದೆ ರಾಮಸ್ವಾಮಿ, ತಾಯಿ ಚಿನ್ನತಾಯಮ್ಮ. ಅವರಿಗೆ ಈ ಇಳೆಯರಾಜ ಅವರು ಮೂರನೇ ಮಗ. ಇಳೆಯರಾಜ ಅವರ ತಂದೆ ಅವರನ್ನ ಶಾಲೆಗೆ ಸೇರಿಸುವಾಗ ಜ್ಞಾನದೇಶಿಕನ್ ಅನ್ನುವಂಥ ಹೆಸರನ್ನ ಬದಲಿಸಿ ರಾಜಯ್ಯ ಅಂತ ಮರುನಾಮಕರಣ ಮಾಡ್ತಾರೆ. ಊರವರೆಲ್ಲ ರಾಸಯ್ಯ ರಾಸಯ್ಯ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಬಳಿಕ ಸಂಗೀತ ಗುರುಗಳಾದ ಧನರಾಜ್ ಮಾಸ್ಟರ್ ಬಳಿ ವಿದ್ಯಾರ್ಥಿಯಾಗಿ ಸೇರ್ಕೊಳ್ತಾರೆ. ಅವರು ರಾಜಯ್ಯ ಹೆಸರನ್ನ ರಾಜ ಎಂದು ಬದಲಾಯಿಸ್ತಾರೆ. ರಾಜ ಆಗಿಯೇ ಸಂಗೀತ ಲೋಕಕ್ಕೆ ಎಂಟ್ರಿ ಕೊಟ್ಟ ಇಳೆಯರಾಜ ಆಗಿದ್ದು ನಿರ್ಮಾಪಕರಿಂದ.
ನಿರ್ಮಾಪಕ ಪಂಚು ಅರುಣಾಚಲಂ ಅವರು ಇಳೆಯ ಅನ್ನುವಂಥ ಹೆಸರನ್ನ ಅವರಿಗೆ ನಾಮಕರಣ ಮಾಡ್ತಾರೆ. ಮೊದಲು ಇಟ್ಟಂತಹ ಧನರಾಜ್ ಮಾಸ್ಟರ್ ಅವರ ರಾಜ ಹಾಗೂ ಈ ಇಳೆಯ ಎರಡು ಸೇರಿ ಇಳೆಯ ರಾಜ ಅನ್ನುವಂತಹ ಹೆಸರಾಯಿತು. ಇಳೆಯ ಅಂದ್ರೆ ಇನ್ನು ಹಿರಿಯ ಅನ್ನುವ ಅರ್ಥ. ಬಳಿಕ ರಾಜ ಇಳೆಯ ರಾಜ ಆಗಿ ಖ್ಯಾತಿಯನ್ನ ಗಳಿಸ್ತಾರೆ. ಇಳೆಯರಾಜ ಅವರು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದವರು. ಆರಂಭದ ದಿನಗಳಲ್ಲಿ ಅವರು Tamil ಜಾನಪದ ಸಂಗೀತದ ಪ್ರಕಾರಗಳಿಗೆ ಮನಸೋತರು. 14ನೇ ವಯಸ್ಸಿನಲ್ಲಿ ಹಿರಿಯ ಸಹೋದರ ಪಾವಲರ್ ವರದರಾಜನ್ ನೇತೃತ್ವದ ಪಾವಲರ್ಸ್ ಬ್ರದರ್ಸ್ ಎಂಬ ಪ್ರವಾಸಿ ಸಂಗೀತ ತಂಡವನ್ನ ಸೇರ್ತಾರೆ. ಅವರ ಮೊದಲ ಸಂಯೋಜನೆ ತಮಿಳಿನ ಪ್ರಶಸ್ತಿ ವಿಜೇತ ಕವಿ ಕಣ್ಣದಾಸನ್ ಅವರ ಪದ್ಯ. 1970ರ ದಶಕದಲ್ಲಿ ಇಳೆಯರಾಜ ಅವರು ಬ್ಯಾಂಡ್ ಫಾರ್ ಹೈರ್ನಲ್ಲಿ ಗಿಟಾರ್ ನುಡಿಸ್ತಾರೆ. ಪಶ್ಚಿಮ ಬಂಗಾಳದ ಸಲೀಲ್ ಚೌಧರಿಯಂತಹ ಚಲನಚಿತ್ರ ಸಂಗೀತ ಸಂಯೋಜಕರು ಮತ್ತು ನಿರ್ದೇಶಕರಿಗೆ ಸೆಷನ್ ಗಿಟಾರ್ ವಾದಕ, ಕೀಬೋರ್ಡ್ ವಾದಕ ಮತ್ತು ಆರ್ಗನಿಸ್ಟ್ ಆಗಿ ಕೆಲಸ ಮಾಡ್ತಾರೆ. ಚೌಧರಿ ಅವರು ಮದ್ರಾಸಿನಲ್ಲಿರುವ ನಮ್ಮ ಮುಖ್ಯ ಗಿಟಾರ್ ವಾದಕ ಇಳೆಯರಾಜ ಅತ್ಯುತ್ತಮ ಸಂಯೋಜಕರಾಗಲಿದ್ದಾರೆ ಅಂತ ಅವತ್ತಿನ ದಿನಾನೇ ಹೇಳಿರ್ತಾರೆ. ಕನ್ನಡ ಚಲನಚಿತ್ರ ಸಂಯೋಜಕರಾದ GK Venkatesh ಇವರಿಗೆ ಸಂಗೀತ ಸಹಾಯಕರಾಗಿ 200 ಚಲನಚಿತ್ರ ಯೋಜನೆಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ. GK Venkatesh ಅವರ ಮಾರ್ಗದರ್ಶನದಲ್ಲಿ ಸಂಯೋಜನೆಯ ಬಗ್ಗೆ ಕಲೀತಾರೆ. ಈ ಅವಧಿಯಲ್ಲಿ ಇಳೆಯರಾಜ ಅವರು ತಮ್ಮದೇ ಆದ ಅಂಕಗಳನ್ನ ಬರೆಯೋದಕ್ಕೆ ಶುರು ಮಾಡ್ತಾರೆ. ಅವರ ಸಂಯೋಜನೆಗಳನ್ನ ಕೇಳಲು ಅವರು ತಮ್ಮ ವಿರಾಮದ ಸಮಯದಲ್ಲಿ GK Venkatesh ಅವರ ಸಂಗೀತಗಾರರನ್ನ ತಮ್ಮ ಸ್ಕೋರ್ಗಳಿಂದ ಆಯ್ದ ವಿಭಾಗಗಳನ್ನು ನುಡಿಸಲು ಮನವೊಲಿಸ್ತಾ ಇದ್ರು. ಅವರ ವೃತ್ತಿ ಜೀವನದ ಆರಂಭದಲ್ಲಿ ಚಲನಚಿತ್ರಗಳಿಗೆ ಸಂಗೀತವನ್ನ ಹೇಗೆ ಮಾಡಲಾಗತ್ತೆ ಅನ್ನೋದನ್ನ ಗ್ರಹಿಸಲು ಅವರಿಗೆ ಸಾಧ್ಯ ಆಗಿರಲೇ ಇಲ್ಲ. ಆದಾಗ್ಯೂ 1975ರಲ್ಲಿ ಚಲನಚಿತ್ರ ನಿರ್ಮಾಪಕ ಪಂಚು ಅರುಣಾಚಲಂ ಅವರು ಇಳೆಯರಾಜ ಅವರು ಆಕಸ್ಮಿಕವಾಗಿ ಹಾಡಿದ ಹಾಡಿನಿಂದ ಪ್ರಭಾವಿತರಾದರು. ಅವರು ತಮಿಳಿನ ಚಲನಚಿತ್ರ ಅಣ್ಣಾಕಿಲಿ ಹಾಡುಗಳು ಮತ್ತು ಚಲನಚಿತ್ರ ಸ್ಕೋರನ್ನು ಸಂಯೋಜಿಸಲು ಕೇಳಿಕೊಳ್ತಾರೆ. ಇಳೆಯರಾಜ ಅವರು ಆಧುನಿಕ ಜನಪ್ರಿಯ ಚಲನಚಿತ್ರ ಸಂಗೀತ ವಾದ್ಯವೃಂದದ ತಂತ್ರಗಳನ್ನು Tamil ಜಾನಪದ ಕಾವ್ಯ ಮತ್ತು ಜಾನಪದ ಗೀತೆಗಳ ಮಾಧುರ್ಯವನ್ನು ಸೇರಿಸಿ ಸಂಗೀತ ಸಂಯೋಜನೆಯನ್ನು ಮಾಡ್ತಾರೆ. ಇದು ಪಾಶ್ಚಾತ್ಯ ಮತ್ತು Tamil ಭಾಷಾ ವೈಶಿಷ್ಟ್ಯಗಳ ಸಮ್ಮಿಳನಕ್ಕೆ ಕಾರಣ ಆಯಿತು. ಆರಂಭದಲ್ಲಿ ನಿರ್ಮಾಪಕ ತಮ್ಮ ಕೆಲಸವನ್ನು ಹೇಗೆ ಸ್ವೀಕರಿಸ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಭಯ ಇತ್ತು. 1976ರಲ್ಲಿ ಅನ್ನಾಕಿಲಿ ಅನ್ನುವ ಸಿನಿಮಾ ಬಿಡುಗಡೆಯಾದಾಗ ಸಂಗೀತ ಭಾರಿ ಹಿಟ್ಟಾಯಿತು. ಇದು ಅವರ ವೃತ್ತಿ ಜೀವನದಲ್ಲಿ ಆದಂತಹ ದೊಡ್ಡ ತಿರುವು. ಕನ್ನಡ ಚಿತ್ರರಂಗದ ಸಂಗೀತ ನಿರ್ದೇಶಕರಾದ GK Venkatesh ಅವರ ಶಿಷ್ಯರಾಗಿ ಬೆಳೆದ ಇಳೆಯರಾಜ ಇಂದು ಚಿತ್ರರಂಗದ ಮೇರು ಪರ್ವತವೇ ಆಗಿದ್ದಾರೆ. ಕನ್ನಡದಲ್ಲೂ ಅದ್ಭುತ ಹಾಡುಗಳನ್ನ ನೀಡಿದ್ದಾರೆ. ಇಲ್ಲಿವರೆಗೂ ಸುಮಾರು 23 ಕನ್ನಡ ಚಲನಚಿತ್ರಗಳಿಗೆ ಸ್ವತಂತ್ರವಾಗಿ ಸಂಗೀತ ನೀಡಿದ್ದಾರೆ. ನಮ್ಮೂರ ಮುಂದಾರ ಹೂವೆ, ಹೂಮಳೆ, ಪಲ್ಲವಿ ಅನುಪಲ್ಲವಿ, ಜನ್ಮ ಜನ್ಮದ ಅನುಬಂಧ, ನನ್ನ ಪ್ರೀತಿಯ ರಾಮು, ನೀನನ್ನ ಗೆಲ್ಲಲಾರೆ, ಜೀವನ ಚೈತ್ರ, ಮುತ್ತಿನ ಹಾರ, ಗೀತಾ ಸೇರಿದಂತೆ ಅನೇಕ ಸಿನಿಮಾಗಳ ಹಾಡುಗಳಿಗೆ ಅದ್ಭುತ ರಾಗ ಸಂಯೋಜನೆ ಮಾಡಿದ್ದಾರೆ. ಕನ್ನಡ ಗೀತೆಗಳಿಗೆ ಸಂಗೀತ ನೀಡಿದ್ದು ಮಾತ್ರವಲ್ಲ, ಇಳೆಯರಾಜ ಅದ್ಭುತವಾಗಿ ಕನ್ನಡವನ್ನು ಕೂಡ ಮಾತಾಡ್ತಾರೆ. ಶಂಕರ್ನಾಗ್ ಅವರ ಗೀತಾ ಸಿನಿಮಾಗೆ ಇಳೆಯರಾಜ ಅವರೇ ಸಂಗೀತ ಸಂಯೋಜನೆ ಮಾಡಿದ್ರು. 1981ರಲ್ಲಿ ಈ ಚಿತ್ರ ರಿಲೀಸ್ ಆಗಿ ಮೆಚ್ಚುಗೆ ಪಡೆಯಿತು. ಈ ಚಿತ್ರದಲ್ಲಿ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಈ ಹಾಡಿನ ಹಿಂದೆ ಒಂದು ರೋಚಕ ವಿಷಯ ಇದೆ. ಶಂಕರ್ನಾಗ್ ಅವರಿಗೆ ಇಳೆಯರಾಜ ಮೇಲೆ ತುಂಬಾ ಪ್ರೀತಿ ಇತ್ತು. ಒಮ್ಮೆ ಇಳೆಯರಾಜ ಬಳಿ ಬಂದವರು ಗೀತಾ ಹಾಡಿನ ಸನ್ನಿವೇಶವನ್ನು ಹೇಳ್ಕೊಂಡ್ರು. ಡ್ರಾಮಾ ನಡೀತಾ ಇದೆ, ಎರಡು ಹಳ್ಳಿಯಲ್ಲಿ ನಡೆಯೋ ಒಂದು ಪ್ರೀತಿ ಕಥೆ ಅಂತ ವಿವರಿಸಿದರು. ಇಳೆಯರಾಜ ಟ್ಯೂನ್ಗೆ ತಕ್ಕಂತೆ ಅಲ್ಲಿ ಸಂಪಿಗೆ ಬಂದೂರು ಮಲ್ಲಿಗೆ ಬಂದೂರು ಅನ್ನುವಂಥ ಸಾಲುಗಳನ್ನ ಚಿ ಉದಯಶಂಕರ್ ಬರೆದಿದ್ರು. ಹೀಗೆ ಬರೆದ್ರೆ ತೂಕ ಬರಲ್ಲ ಉದಯಶಂಕರ್ ಅವರೇ, ಡ್ರಾಮಾಗೆ ನರೇಶನ್ ಬರೀರಿ ಅಂತ ಬರೆಸ್ತಾರೆ. ಅವಾಗ್ಲೇ ಈ ಒಂದು ಸಾಲುಗಳು ಹೊರಗೆ ಬಂದಿದ್ದು. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ಓ ನೊಂದ ವಿರಹ ಗೀತೆ ಎಂಬ ಸಾಲುಗಳನ್ನ ಇಳೆಯರಾಜ ಅವರ ಮಾತಿನಂತೆ ಚಿ ಉದಯಶಂಕರ್ ಅವರು ಸೇರಿಸ್ತಾರೆ. ಇಳೆಯರಾಜ ಅವರ ಧರ್ಮಪತ್ನಿ ಜೀವ, ಕಾರ್ತಿಕ್ ರಾಜ, ಭಾವತರಣಿ ಹಾಗೂ ಯುವಜನ ಶಂಕರ್ ಅವರು ಮೂರು ಜನ ಮಕ್ಕಳು. ಮೂರು ಕೂಡ ಸಂಗೀತ ನಿರ್ದೇಶಕರು ಹಾಗೂ ಹಾಡುಗಾರರು. ಪತ್ನಿ ಜೀವ ಅವರು 2011ರಲ್ಲಿ ಇಹಲೋಕ ತ್ಯಜಿಸ್ತಾರೆ. ಅವರ ಸಹೋದರ ಗಂಗೈ ಅಮರನ್ ಕೂಡ Tamil ಸಿನಿಮಾ ರಂಗದಲ್ಲಿ ಸಂಗೀತ ನಿರ್ದೇಶಕರು, ಗೀತ ರಚನೆಕಾರರು. 2024ರಲ್ಲಿ ಅವರ ಮಗು ಭಾವತರಣಿ ಅನಾರೋಗ್ಯದ ಕಾರಣ ತೀರ್ಕೊಳ್ತಾರೆ. 2017ರಲ್ಲಿ ಇಳೆಯರಾಜ ಅವರು SPB ಹಾಗೂ ಅವರ ಮಗ SP Charan ವಿರುದ್ಧ ಹಕ್ಕು ಸ್ವಾಮ್ಯ ಉಲ್ಲಂಘನೆಯನ್ನ ಪ್ರತಿಪಾದಿಸಿ ಲೀಗಲ್ ನೋಟಿಸ್ ಅನ್ನ ಕೊಟ್ಟಿದ್ರು. ತಾವು ಸಂಗೀತ ನೀಡಿದ ಹಾಡುಗಳನ್ನ ಹೇಳದಂತೆ ಹಾಗೂ ಹೇಳಿದರೆ ರಾಯಲ್ಟಿ ಕೊಡುವಂತೆ ತಿಳಿಸಿದ್ರು. ಈ ಕುರಿತು ಸಾಕಷ್ಟು ಪರ ವಿರೋಧ ಚರ್ಚೆಗಳು ಕೇಳಿಬಂದಿದ್ದು. ಇಳೆಯರಾಜ ಅವರ ಸಹೋದರ ಗಂಗೈ ಅಮರನ್ ಇದೊಂದು ಮೂರ್ಖತನ ಅಂತ ಹೇಳಿದ್ದು ಕೂಡ ಇತಿಹಾಸ. ಇಳೆಯರಾಜ ಅವರ ಸಂಗೀತ ಸಾಧನೆಗೆ ಅಪಾರ ಪ್ರಶಸ್ತಿಗಳು ಹುಡುಕಿ ಬಂದಿದ್ದಾವೆ. 5 ರಾಷ್ಟ್ರ ಪ್ರಶಸ್ತಿ, 2010ರಲ್ಲಿ ಪದ್ಮಭೂಷಣ, 2018ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಅವರ ಮುಡಿಗೇರಿದೆ. ಪಂಚೆ ಉಟ್ಕೊಂಡು ಹೆಗಲ್ ಮೇಲೊಂದು ಬಿಳಿ ವಸ್ತ್ರ ಹೊದ್ದು ಪಿಯಾನೋ ಹಿಡಿದು ಲೈವ್ ಶೋಗಳಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಸಂಗೀತ ಮಾಂತ್ರಿಕ ಚಿತ್ರರಸಿಕರ ನಾಡಿಯನ್ನ ಮೀಟಿದ್ದಾರೆ. ಪ್ರೀತಿ ಪ್ರೇಮದ ತಂತಿಗಳಿಂದ ಮಧುರ ನಾದ ಹೊರಡಿಸಿದ್ದಾರೆ. ಝೇಂಕಾರದ ಠೇಂಕಾರದ ಮೂಲಕ ಜನಮನವನ್ನ ಮುಟ್ಟಿದ್ದಾರೆ. ಪ್ರತಿ ಹಾಡಿನಲ್ಲೂ ಹೊಸತನದ ಹುರುಪು, ಯಾವಾಗಲೂ ಹೊಸ ಆವಿಷ್ಕಾರಕ್ಕಾಗಿ ತುಡಿಯುವ ಮನಸ್ಸು, ಸಪ್ತ ಸ್ವರದ ಆರಾಧಕ. ಹೀಗಾಗಿ ಮುಟ್ಟಿದ್ದೆಲ್ಲವೂ ಚಿನ್ನ ಅನ್ನುವಂತೆ ಅವರ ಎಲ್ಲ ಹಾಡುಗಳು ಗುಣಗುಣಿಸುವಂತಿವೆ. ಸ್ವರಮಾಂತ್ರಿಕ ಇರುವಷ್ಟು ಕಾಲ ಆರೋಗ್ಯದಿಂದಿರಲಿ ಎಂದು FMC ವತಿಯಿಂದ ಕಾಕಾದ ನಾನು ಹಾರೈಸ್ತಾ ಇದ್ದೇನೆ.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ, ಹೊಸ ಭಾಷೆಯಲಿ ಹೊಸ ಕಾವ್ಯದಲ್ಲಿ ಇದ ಹಾಡಲು ಕವಿ ಬೇಕೇ, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು ನಗು ಎಂದಿದೆ ಮಂಜಿನ ಬಿಂದು, ನಗು ಎಂದಿದೆ ಗಾಳಿ ಇಂದು. ಇನ್ನು ಅನೇಕ ಇಳೆಯರಾಜ ರಾಗ ಸಂಯೋಜನೆಯ ಹಾಡುಗಳು ಭಾವಗಳ ಅಭಾವವಿರುವ ಈ ಫಾಸ್ಟ್ ಫುಡ್ IT ಯುಗದಲ್ಲೂ ಕೂಡ ತಮ್ಮ ಇರವನ್ನ ಸಾಮರ್ಥ್ಯವನ್ನ ತೋರಿಸಿಕೊಳ್ತವೆ. ಅವರಿಗೆ ನಾವು ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದ್ದೀವಿ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ನಾಗೇಂದ್ರ ಕುಮಾರ್ ಜೈನ್ ಅವರು. ಅವರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನ ಒಂದು ವಿಷಯವನ್ನು ನಾನು ಹೇಳಬೇಕು. ಈ ವಾರ ನಾನು ಯಾವುದೇ ಪ್ರಶ್ನೆಯನ್ನ ಕೇಳ್ತಾ ಇಲ್ಲ. ಕೆಲವೊಂದು ಅನಿವಾರ್ಯ ಕಾರಣಗಳಿಗಾಗಿ ನನಗೆ ಅದನ್ನು ತಯಾರಿ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅನ್ನೋ ಉದ್ದೇಶಕ್ಕೆ, ಯಾಕೆಂದರೆ ತಪ್ಪನ್ನು ನಾವು ಹೇಳಬಾರ್ದು, ಅದಕ್ಕೆ ಸರಿಯಾದ ಸ್ಟಡಿ ಇರಬೇಕು ಅನ್ನೋ ಕಾರಣದಿಂದ ನಾನು ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಮುಂದಿನ ವಾರ ಮತ್ತೆ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದೆ ಅನ್ನೋ ವಿಷಯವನ್ನು ತಗೊಂಡು ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು.